ಅಯ್ಯೋ ದಿವ್ಯ ಏನಂತಾಳೋ ಏನೋ. ಛೇ, ಸಾಲ ಮಾಡ್ಕೊಂಡ್ಬಿಟ್ಟೆ ನಾನು. ಹಿಂಗಾದ್ರೂ ಮಾಡಿ ತೀರ್ಸೋಣ ಅಂತ ನಾನು ಅಂದ್ಕೊಂಡಿದ್ದೆ. ಅದೇನಾಯ್ತೋ ಏನೋ, ಏನಂತಾಳೋ ಏನೋ ದಿವ್ಯಾ ಈಗ. ದಿವ್ಯಾ, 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 ಚೆನ್ನಾಗಿದೆಯಾ ದಿವ್ಯಾ?
ಚೆನ್ನಾಗಿದ್ಯಾ? ಹಾ, ಥೂ, ನಾಚಿಕೆ ಆಗಲ್ವಾ? ಹಾ, ಸಾಲ ಮಾಡಿ ಎಂಟಿ ತಲೆ ಕಟ್ಟಿ ಎತ್ತ ಹಾಳಾಗ್ ಹೋಗಿದ್ದೆ ಇಷ್ಟು ದಿನ. ಹಾ, ಈಗ ಬಂದಿದ್ದಾನೆ ದಿವ್ಯಾ ದಿವ್ಯಾ ಅನ್ಕೊಂಡು. ಹಾ, ಇನ್ನು ಏನಂತ ಬಂದಿದ್ಯಾ ಇಲ್ಲಿ ಮಕ ಇಕ್ಕೊಂಡು? ಹಾ, ನನ್ ಮಾನ ಮರ್ಯಾದೆ ಕಳೆದು ಈ ಊರಾಗೆ ತಲೆ ತಪ್ಪಿಸ್ಕೊಂಡು ಹೋಗಿದ್ದಲ್ಲ, ತಿರ್ಗಿ ಯಾಕೆ ಬಂದಿದ್ಯಾ ಇಲ್ಲಿಗೆ? ಹಾ, ಯಾಕೆ ಬಂದೆ? ಥೂ, ಹಾಳಾದನಿ. ಅಷ್ಟೊಂದು ಸಾಲ ಮಾಡೋ ಬೇಡ, ಮಾಡಬೇಡ ಮಾಡಬೇಡ. ಈ ಬೆಟ್ಟಿಂಗು, ಹಾ, ಆನ್ಲೈನ್ ಕೆಲಸ ಅಂತಾನ ಬಿಟ್ಟು ಬಿಡು, ಎಲ್ಲ ಕೆಲ್ಸಕ್ಕೆ ಹೋಗು ಅಂತಂದ್ರೆ ಕೇಳಲಿಲ್ಲ. ಹಾ, ಸಾಲ ಮಾಡಿ ನನ್ ತಲೆ ಕಟ್ಟೋಗಿದ್ಯಾ? ಹಾ,
ಅಯ್ಯೋ ದಿವ್ಯಾ, ಆ ಥರ ಹೇಳ್ಬೇಡ ದಿವ್ಯಾ. ಅದೇನು ಗೊತ್ತಾ, ನನ್ನ ಹತ್ರನೂ ದುಡ್ಡಿರಲಿಲ್ಲ. ಆ ನವೀನ್ ಅನ್ನೋನು ತುಂಬ ಕಾಟ ಕೊಡ್ತಿದ್ದ, ಅದಕ್ಕೆ ನಾನು ಊರು ಬಿಟ್ಟು ಹೋಗ್ಬೇಕಾಯ್ತು. ಬೇರೆ ಕಡೆ ಎಲ್ಲ ಮಾಡಿರೋ ಸಾಲನ ತೀರ್ಸಿದ್ದೀನಿ, ಇನ್ಯಾವ ಸಾಲನೂ ಇಲ್ಲ. ನವೀನ್ ಬಂದಿದ್ದ ನನ್ನೇನಾದರೂ ಹುಡುಕೊಂಡು? ಹಾಂ,
ಬಂದಿದ್ನಾ? ಹಾ, ಓಹೋ, ನೀನು ಅವನಿಗೆ ಅಗ್ರಿಮೆಂಟ್ ಬೇರೆ ಮಾಡ್ಕೊಟ್ಟಿದ್ಯಾ? ಸಾಲ ಕೊಡ್ಲಿಲ್ಲ ಅಂತಂದ್ರೆ ಹಾ ನಾನ್ ಜವಾಬ್ದಾರಿ ಅಂತ ಹೇಳಿ ಇಷ್ಟು ದಿನದೊಳಗೆ ಸಾಲ ಕೊಟ್ಟಿದ್ದೀನಿ ಅಂತ ಕೊಡ್ತೀನಿ ಅಂತ ಹೇಳಿ ಅಗ್ರಿಮೆಂಟ್ ಮಾಡ್ಕೊಟ್ಟು ಸಾಲ ಇಸ್ಕೊಂಡಿದ್ದೆ ನೀನು. ಹಾ, ನಿಜನಾ?
ಅಗ್ರಿಮೆಂಟು? ಹೌದು, ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದೆ. ಅದಕ್ಕೇನಾಯ್ತು? ಅದನ್ನೇನಾದರೂ ತಗೊಂಬಂದು ತೋರಿಸಿದ್ನಾ? ಹಾಂ, ಏನು ದಿವ್ಯಾ?
ಏನ್ ನಾಟಕ ಮಾಡಬೇಡ, ಏನು ಗೊತ್ತಿಲ್ಲ ಇರೋ ತರ. ಆ ಅಗ್ರಿಮೆಂಟ್ ಅದ್ಗೆ ನನ್ನ ಹತ್ರ ಸೈನ್ ಮಾಡಿಸ್ಕೊಂಡು ಹೋಗಿ ಕೊಟ್ಟಿದ್ಯಲ್ಲ. ಹಾ, ನಾನು ಅವ್ನ್ ಸಾಲ ತೀರಿಸಬೇಕು ಅಂತ ಹೇಳಿ ಬಂದು ಪಟ್ಟಿ ಹಿಡ್ಕೊಂಡಿದ್ದ, ಗಲಾಟೆ ಮಾಡ್ದ, ನಿನ್ ಮೇಲೆ ಕೇಸ್ ಹಾಕ್ತೀನಿ, ಕೋರ್ಟಿಗೆ ಹೇಳ್ತೀನಿ, ಹಂಗೆ ಹಿಂಗೆ ಅಂತಾನ ನನ್ ಮರ್ಯಾದೆ ಕಳೆದವನು. ಹಾ, ಅದಕ್ಕೆ ನನ್ ಮರ್ಯಾದೆ ಹೋಗುತ್ತಲ್ಲ ಅಂತ ಹೇಳಿ ನಾನೇನು ಎಲ್ಲೋ ಒಂದ್ಸಿ 50,000ನ ಬಿಸಾಕಿದೀನಿ ಅವನ್ ಮಖಕ್ಕೆ. ಹಾ, ಬಡ್ಡಿನೂ ಸೇರಿಸಿ 60,000 ಆಗೈತೆ ಕೊಡು ಅಂತ ಕೂತೇವ್ ನಾನು. ಹಾ, ನಾನು ಅವ್ನ್ ಸಾಲ ತೀರ್ಸಿದೀನಿ, ನೀ ಎತ್ತ ಹಾಳಾಗೋಗಿದ್ದೆ. ಫೋನ್ ನೋಡಿದ್ರೆ ಸ್ವಿಚ್ ಆಫ್. ಇಷ್ಟು ಮೋಸ ಮಾಡ್ಬೇಕು ನನಗೆ ಅಂತ ಹೇಳಿ ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ. ನೀನು ಒಳ್ಳೆಯವನು, ಮನೇಲೆ ದುಡಿತೀಯ ಲಕ್ಷ ಲಕ್ಷ ಅಂತ ಹೇಳಿ ನಾನು ಮದ್ವೆ ಆಗಿ ನಮ್ಮನೆಗೆ ಬಂದು ಕರ್ಕೊಂಬಂದು ನಿನ್ನ ಇಟ್ಕೊಂಡೆ. ನೀನ್ ನೋಡಿದ್ರೆ ನನಗೆ ಸಾಲ ಮಾಡಿ ಕೈ ಕೊಟ್ಟು ಹೋಗ್ತೀಯ. ಹಾ, ನಾಚಿಕೆ ಆಗಲ್ವಾ ಇಂಥ ಕೆಲಸ ಮಾಡಕ್ಕೆ? ಗಂಡ್ಸಾಗಿ ಸಾಲ ಮಾಡ್ದವನು ತೀರ್ಸಕ್ಕೆ ಧೈರ್ಯ ಇದ್ರೆ ತೀರಿಸ್ಬೇಕು, ಸಾಲ ಮಾಡ್ಬೇಕು. ಇಲ್ದಿದ್ರೆ ಸಾಲ ಮಾಡಬಾರ್ದು. ಮುಚ್ಕೊಂಡು ಎಷ್ಟೈತೆ ಅಷ್ಟು ನೋಡ್ಕೊಂಡು ಇರ್ಬೇಕು.
ಏನು ಮಾಡೋದು ದಿವ್ಯಾ, ಮುಂಚೆ ನಾನು ಆನ್ಲೈನಲ್ಲೇ ದುಡಿತಾ ಇದ್ದೆ ತಾನೆ, ನೀನು ಕೇಳ್ದಾಗೆಲ್ಲ ದುಡ್ಡು ಕೊಡ್ತಾ ಇದ್ದೆ ಎಷ್ಟು ಬೇಕೋ ಅಷ್ಟ. ಆಮೇಲೆ ಆಮೇಲೆ ಲಾಸ್ ಆಗಕ್ಕೆ ನಿಂತ್ಕಂತು ಶೇರ್ ಮಾರ್ಕೆಟು, ಆಮೇಲೆ ಅದು ಬೆಟ್ಟಿಂಗು ಎಲ್ಲನ ಲಾಸ್ ಆಗಕ್ಕೆ ನಿಂತ್ಕಂತು. ಅದಕ್ಕೆ ಸಾಲ ಮಾಡಿದೆ. ಸಾಲ ಮಾಡಿ ಆಡೋಣ ಅಂತೇಳಿ ಆಡಿದೆ, ಆದರೆ ಸಾಲ ಮಾಡಿರೋ ದುಡ್ಡು ಹೊರಟೋಯ್ತು. ಸಾಲಗಾರರು ಕಾಟ ಸಹಿಸ್ಕೊಂಬಕ್ಕಾಗಲಿಲ್ಲ. ನಾನು ಇಲ್ಲೇ ಇರೋದಂತ ಗೊತ್ತಿತ್ತಲ್ವಾ, ಹುಡ್ಕೊಂಬರ್ತಾರೆ ಅಂತನ. ನಿಮಗೆಲ್ಲ ಗೊತ್ತಾದರೆ ನೀವೆಲ್ಲ ಬೈತೀರಾ, ನೀನು ನಿಮ್ಮ ಅಮ್ಮನು ಅಂತ ಹೇಳಿ ನಾನು ಈ ಊರೇ ಬಿಟ್ಟು ಹೋದೆ. ಹಾಂ, ಏನು ಮಾಡೋದು ಹೇಳು, ನನಗೆ ಕ್ಷಮಿಸ್ಬಿಡು ದಿವ್ಯಾ.
ಕ್ಷಮಿಸ್ಬೇಕಂತೆ, ಕ್ಷಮಿಸ್ಬೇಕು. ಈಗ ಬಂದಿದ್ಯಲ್ಲ, ನಾಚಿಕೆ ಆಗಲ್ವಾ? ಹಾ, ನಮ್ಮ ಮರ್ಯಾದೆ ಕಳೆದು ನಂದು ನಮ್ಮಮ್ಮಿಂದನು. ಹಾ, ನಾವೆಷ್ಟು ನಿನ್ನಿಂದ ಎಷ್ಟು ಅವಮಾನ ಪಟ್ಟಿದ್ವಿ. ಇಲ್ಲಿ ನಮ್ಗಾಗದೆ ಇರೋರು ತುಂಬಾ ಜನ ಇದ್ದಾರೆ, ಅವರೆಲ್ಲರನ್ನು ನಮ್ಮನ್ನ ಆಡ್ಕೊಂಡು ಅಲ್ಕಿಸಿಯರು. ಹಾ, ಅವಳು ಯಾವಳ ಅವಳು ಮಧುಂಬಳು ಎಗ್ರೈಸ್ ಅಂಗಡಿಗೆ ತಗಳು ಉಂಡು ಬಿಟ್ಟಿರೋ ತಟ್ಟೆ ಲೋಟ ತೊಳಿವಂತೆ ಬಾ ನಿನ್ಗೆ, ಇನ್ನೇನ್ ನಿನ್ ಗಂಡ ಕೈ ಕೊಟ್ಟು ಹೋಗ್ಯವನಲ್ಲ ಓಡಾಗ್ಯವನಲ್ಲ ಅಂತನ ಹೇಳ್ತಾಳಲ್ಲ ಅವಳು. ಹಾ, ಎಲ್ಲ ನಾನ್ ನಿನ್ನಿಂದಾನೇ ಆಗಿದ್ದು. ಥು. ಇವನ್ ಯಾಕಮ್ಮ ಬಂದೆ ಇಲ್ಲಿಗೆ? ಹಾ, ಯಾಕೆ ಬಂದ? ಯಾಕೋ ಬಂದೆ? ಹಾ ಹಾ, ಈಗ ಬಂದೇವನೆ, ನಾವೆಲ್ಲ ಸಾಲ ತೀರ್ಸಿವಲ್ಲ, ಸಾಲಗಾರರ ಕಾಟ ಇರಲ್ಲ ಅಂತ ಹೇಳಿ ಬಂದೇವನೀಗ. ಹಾ, ಥು.
ಅತ್ತೆ, ನೀವು ಹಿಂಗೆ ಮಾತಾಡ್ತೀರಲ್ಲ ಅತ್ತೆ. ಹಾಂ, ನನಗೆ ಕ್ಷಮಿಸ್ಬಿಡಿ, ಏನೋ ತಪ್ಪಾಗೋಯ್ತು. ನಾನು ಬರುತ್ತೆ ಅಂದ್ಕೊಂಡು ಆ ಥರ ಎಲ್ಲ ಮಾಡಿದೆ, ಆದರೆ ಅದು ಮತ್ತೆ ಸಾಲ ಮಾಡ್ಕೊಳಂಗಾಯ್ತು. ಮುಂಚೆ ಲಕ್ಷ ಲಕ್ಷ ದುಡಿತಾ ಇರ್ಬೇಕಾದ್ರೆ ನಿನಗೂ ದಿವ್ಯಾಗೂ ಮತ್ತೆ ಕೇಳಿ ಕೇಳಿದ್ದೆಲ್ಲ ಕೊಡಿಸ್ತಾ ಇದ್ದೆ, ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಡ್ತಿದ್ದೆ ತಾನೇ. ಏನತ್ತೆ ನೀವು ಈಗ ನಾವು ಸಾಲ ಮಾಡ್ಕೊಂಡಿದ್ದೀನಿ ಅಂತನ ನನ್ನ ಈಗ ಬಾಯಿಗೆ ಬಂದಂಗೆ ಮಾತಾಡ್ತೀರಾ? ಹೋಗ್ಲಿ ಬಿಡಿ, ನಾನೇನೇನು 10 ಲಕ್ಷ 20 ಲಕ್ಷ ಸಾಲ ಮಾಡಿಲ್ವಲ್ಲ, ಏನೋ ಒಂದು 2 ಲಕ್ಷ ಮಾಡಿದ್ದೆ. ನೀವೊಂದು ಸ್ವಲ್ಪ ತೀರ್ಸಿದ್ದೀರಾ, ನಾನು ಸ್ವಲ್ಪ ತೀರ್ಸಿದ್ದೀನಿ. ಹಾಂ, ಈಗ ಯಾಕೆ ಸುಮ್ಮನೆ ಇಷ್ಟೊಂದು ಗಲಾಟೆ ಮಾಡ್ತೀರಾ? ನಡೀರಿ ಒಳಗಡೆ ಹೋಗೋಣ.
ಆ ಒಳಗಡೆ ಇಷ್ಟೆಲ್ಲ ಮಾಡಿರೋ ನಿನ್ಗೆ ನಾವಿನ್ನ ಮನೆಯಾಗ ಜಾಗ ಕೊಡ್ತೀವಿ ಅನ್ಕೊಂಡಿದ್ಯಾ? ಹಾ, ಮುಚ್ಕೊಂಡು ಹೋದ್ರೆ ಸರಿ ಇವಾಗ ಇಲ್ಲಿಂದನ. ಹಾ.
ದಿವ್ಯಾ, ಏನ್ ದಿವ್ಯಾ ಹಿಂಗೆ ಮಾತಾಡ್ತಾ ಇದೀಯಾ? ನಾನು ದುಡಿತಾ ಇರ್ಬೇಕಾದ್ರೆ ಲಕ್ಷ ಲಕ್ಷ ದುಡಿತೀನಿ ಅಂತ ಹೇಳಿ ನೀನೇ ಬಲವಂತ ಮಾಡಿ ನನ್ನೇ ಮದುವೆ ಮಾಡ್ಕೊಂಡು ಈ ಊರಿಗೆ ಕರ್ಕೊಂಬಂದೆ, ನಮ್ಮನೇಲೇ ಇರುವಂತೆ ಅಂತನ. ಈಗ ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೀನಿ ಅಂತನ ನಮ್ಮ ಮನೆಗೆ ಬರಬೇಡ ಅಂತ ಹೇಳ್ತಿದ್ಯಾ? ಹಾ, ಏನತ್ತೆ ಇದು? ನಿಮ್ಮ ಮಗಳಿಗೆ ನೀವಾದ್ರೂ ಹೇಳಿ. ಹಾ, ನಾನು ನಿನ್ನ ಗಂಡ ದಿವ್ಯಾ, ನನ್ನೇನೆ ಮನೆಯಿಂದ ಆಚೆಗೆ ಹೋಗು ಅಂತಿದ್ಯಾ?
ಹೌದು ಮತ್ತೆ, ಇದು ನಮ್ಮನೆ. ಹಾ, ನಿಂದಲ್ಲ ಮನೆ. ನಿನ್ನಂತನಿಗೆ ಇಲ್ಲ, ಇಲ್ಲೇನಿದ್ರು ಲಕ್ಷ ಲಕ್ಷ ಸಂಬಳ ತರಂಗ ಅಷ್ಟೇನೆ ಜಾಗ. ಹಾ, ನೀನು ಚೆನ್ನಾಗಿ ಸಂಪಾದನೆ ಮಾಡ್ತೀಯ ಅಂತಾನೆ ನಾನು ನಿನ್ನ ಮದ್ವೆ ಆಗಿದ್ದು. ಹಾ, ಆಗ ಅವನ್ ಯಾವನ ಇದಾನಲ್ಲ ಚಂದ್ರು ಅನ್ನೋನು, ಹಾ, ಅವ್ನು ನನಗೆ ಕೈ ಕೊಟ್ಟ. ಅದಕ್ಕೆ ಅವನಿಗೆ ದೊಡ್ಡ ಶ್ರೀಮಂತನ ಮದ್ವೆ ಆಗ್ಬೇಕು ಅಂತ ನಾನು ನಿನ್ನ ಹುಡುಕಿ ಮದ್ವೆ ಆಗಿದ್ದು. ಆದ್ರೆ ನೀನ್ ಈ ತರ ಮೋಸ ಮಾಡ್ತೀಯ, ಸಾಲ ಮಾಡ್ಕೊಂಡು ನನ್ನೇ ತಗ್ಲಾಕ್ತೀಯ ಅಂತ ನಾನಂತೂ ಕನ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ. ಹಾ, ಇಲ್ಲಿಂದ ಹೋಗ್ತಾ ಇರು ಸುಮ್ಮನೆ, ಈ ಮನೆಗೆ ನಿನಗೆ ಜಾಗ ಇಲ್ಲ.
ಏನ್ ದಿವ್ಯಾ, ನನ್ನ ಹತ್ರ ದುಡ್ಡಿದ್ದಾಗೆಲ್ಲ ಇಸ್ಕೊಂಡು ತಿಂದು, ಹಾಂ, ಅದು ಇದು ಅಂತ ಹೇಳಿ ಹೇಳಿ ನಮ್ಮನೇಲೇ ಇರುವಂತೆ ಅಂತ ಮದುವೆ ಆಗಿ ಇಲ್ಲಿ ಕರ್ಕೊಂಬಂದು ಈಗ ಮನೆಗೆ ಸೇರ್ಸಲ್ಲ ಅಂತಿದ್ಯಾ? ಹಾಂ, ಹೇಳು. ಗಂಡ ಇಲ್ಲದೆ ನೀನು ಇರೋಕ್ಕಾಗುತ್ತಾ? ಗಂಡ ಇಲ್ದಿದ್ರೆ ಇನ್ನೂ ಆಡ್ಕೊಂತಾರೆ ಇಲ್ಲಿನ ಜನ ಎಲ್ಲ, ಹಳ್ಳಿ ಜನ ಹೆಂಗೆ ಅಂತನಾ ನಿನಗೆ ಗೊತ್ತು ತಾನೇ? ಹಾಂ, ಏನೋ ಆಗಿದ್ದಾಗೋಯ್ತು ಬಿಡು. ಇನ್ಮೇಲೆ ನಾನು ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ನೋಡ್ಕೊಂಡು ದುಡಿತೀನಿ. ಹಾಂ, ಚೆನ್ನಾಗಿ ಸಂಪಾದನೆ ಮಾಡಿ ನಿನ್ನ ಕೈಗೆ ತಂದು ಕೊಡ್ತೀನಿ ದುಡ್ದಿದ್ದೆಲ್ಲನ.
ನೀನೇನೇ ಸಂಪಾದನೆ ಮಾಡಿರೋ ಅಷ್ಟೇನೆ. ಹಾ, ಲಕ್ಷ ಲಕ್ಷ ಸಂಪಾದನೆ ಮಾಡಕ್ಕಂತೂ ಆಗಲ್ಲ. ಮೊದ್ಲು ಸಂಪಾದನೆ ಮಾಡ್ಕೊಂಬ, ಆಮೇಲೆ ಮನೆಗೆ ಸೇರ್ಸ್ಕೊಂತೀನಿ. ಅಯ್ಯೋ ದಿವ್ಯಾ, ದಿವ್ಯಾ, ಹೇ, ನಾವ್ ಹೇಳ್ದಂಗೆ ಕೇಳ್ಕೊಂಡಿರ್ತಾನಂತೆ. ಏನಾರ ಕೆಲಸ ಮಾಡಿ ಸಂಪಾದನೆ ಮಾಡಿದ ನಿನ್ ಕೈಗೆ ತಂದು ಕೊಡ್ತಾನಂತೆ. ನಿನ್ ಗಂಡನೂ ಇದ್ದಂಗೆ ಆಗುತ್ತೆ, ಹಾ, ಅವನ್ ಕತ್ರ ದುಡಿಸ್ಕೊಂಡಂಗೂ ಆಗುತ್ತೆ. ಸುಮ್ಮನಿರೇ, ಬೇಡ ಅನ್ಬೇಡ. ಈಗ ಅವ್ನು ಮಾಡಿರೋ ಸಾಲನ ನೀನ್ ತೀರ್ಸಿದ್ಯಲ್ಲ, ಹಾ, ಅದನ್ನೆಲ್ಲ ದುಡಿಸ್ಕೊಂಬದ್ ಬೇಡ. ಹಾ, ಏನಮ್ಮ ಹೇಳ್ತಾ ಇದೀಯಾ? ಹ್ಞೂ ಕಣಿ, ಈಗ ಅವ್ನು ಯಾವನ್ಕೋ ನವೀನ್ಗೆ 50,000 60,000 ರೂಪಾಯಿ ಕೊಟ್ಟಿದ್ಯಾ. ಆಮೇಲೆ ಇನ್ನೊಬ್ಬ ಯಾವನೋ ಬಂದು ಗಲಾಟೆ ಮಾಡ್ತಾನೆ ಅಂತಾನ ಅವನಿಗೆ 40,000 ಕೊಟ್ಟಿದ್ಯಾ. ಒಟ್ಟು 1 ಲಕ್ಷ ಸಾಲ ತೀರ್ಸಿದ್ಯಾ. ಆ ಲಕ್ಷನ ವಸೂಲಿ ಮಾಡೋದು ಬೇಡವಾ? ಹಾ, ನಾವು ಎಲ್ಲೋ ಒಂದ್ಸಿ ಒಡವೆ ಎಲ್ಲ ಹಡ ಇಟ್ಟು ಇವನ್ ಸಾಲ ತೀರ್ಸಿದೀವಿ. ಇವನೇನಾದ್ರೂ ನಮ್ಮನೆಗೆ ಸೇರಿಸ್ಲಿಲ್ಲ ಅಂತಂದ್ರೆ ಆ ದುಡ್ಡೆಲ್ಲ ನಾ ಹೆಂಗ್ ವಸೂಲಿ ಮಾಡೋದು ಇವನ ಹತ್ರ? ಹಾ, ಅದಕ್ಕೆ ಕಳ್ಸಕ್ ಹೋಗ್ಬೇಡ, ಸುಮ್ಮನೆ ಇಟ್ಕೋ. ನಾವ್ ಹೇಳ್ದಂಗೆ ಕೇಳ್ಕೊಂಡು ದುಡ್ದಿದ್ದೆಲ್ಲ ನಮ್ಮ ಕೈಗೆ ತಂದು ಕೊಡ್ಬೇಕು ಅಂತ ಹೇಳಿ ಮನೆಗೆ ಸೇರ್ಸು. ಹ್ಞೂ, ಮುಂದಿನ ಆಮೇಲೆ ನೋಡಿದ್ರಾಯ್ತು. ಹೌದಾ, ಹಂಗೆ ಮಾಡೋಣ.
ಏ ಬಾಯ್, ಏನಾಯ್ತು?
ಅಜ್ಜಿ ನೋಡಿ ಅಜ್ಜಿ.
ಅಯ್ಯೋ, ಇವಳೊಬ್ಳು ಬಂದ್ಲು ಇಂಗ್ಲಿಷ್ ಕೊಟ್ಟವಳು ಅಜ್ಜಿ. ಹ್ಮ್.
ಅಜ್ಜಿ ಅಜ್ಜಿ, ನನಗೆ ನೀನೇ ನ್ಯಾಯ ಕೊಡಿಸ್ಬೇಕು ಅಜ್ಜಿ.
ಏ you call me aunty, not ಅಜ್ಜಿ. I am aunty, aunty.
ಏನು ಆಂಟಿನಾ? ಏನಜ್ಜಿ ಈ ಥರ ಇಂಗ್ಲೀಷ್ನಾಗೆಲ್ಲ ಮಾತಾಡ್ತಾ ಇದ್ದೀರಾ? ನಿಮಗೆ ಇಂಗ್ಲೀಷ್ ಎಲ್ಲ ಗೊತ್ತಾ?
ಏಯ್, ನನ್ನ ಆಂಟಿ ಅಂತ ಕರಿಬೇಕು, ಅಜ್ಜಿ ಅಂತ ಕರಿಬೇಡ ಅಂತ ಇಂಗ್ಲೀಷಲ್ಲಿ ಹೇಳಿದ್ದು ಅರ್ಥ ಆಗ್ಲಿಲ್ವಾ ನಿಮ್ಗೆ? ಹಾ, ಕಾಲ್ ಮೀ ಆಂಟಿ. ಹಾ, ಗೊತ್ತಾಯ್ತಾ? ನಾನು ಯಾವಾಗಲೂ ಇಂಗ್ಲೀಷಲ್ಲೇ ಮಾತಾಡೋದು. ನಿನ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಕನ್ನಡದಲ್ಲಿ ಹೇಳ್ತೀನಿ. ನಿನ್ಗೆ ಅರ್ಥ ಆಗುತ್ತೆ ಓದಿರೋನು ಅಂತ ಇಂಗ್ಲೀಷಲ್ಲಿ ಹೇಳ್ದೆ, ನಿನ್ಗೆ ಅರ್ಥನೇ ಆಗಲ್ಲ. ದಡ್ಡ ಬಡ್ಡಿ ಮಗ ನೀನು. ಇಷ್ಟು ಚಿಕ್ಕ ವಯಸ್ಸು ನಿನಗೆ, ನನ್ನಂತ ವಯಸ್ಸಾಗಿರೋಳೆ ಇಂಗ್ಲೀಷಲ್ಲಿ ಮಾತಾಡ್ತೀನಿ, ನೀನು ಇನ್ನೂ ಇಂಗ್ಲೀಷ್ ಕಲ್ತಿಲ್ವಾ? Waste fellow.
ಹಾಂ, ಇಂಗ್ಲೀಷಲ್ಲ? ಸರಿ ಆಂಟಿ, ಅದು ನನಗೆ ಒಂದು ಪ್ರಾಬ್ಲಮ್ ಬಂದ್ಬಿಟ್ಟಿದೆ. ನನ್ನ ಹೆಂಡ್ತಿ ಈಗ ನನ್ನ ಮನೆಗೆ ಸೇರಿಸ್ತಾ ಇಲ್ಲ. ಹೇಗಾದ್ರೂ ಮಾಡಿ ನನ್ನ ಮನೆಗೆ ಸೇರಿಸೋ ಥರ ಮಾಡ್ತೀರಾ ಆಂಟಿ?
ಓ ಹೌದಾ, ಸರಿ ಸರಿ ಆಯ್ತು, I will manage. ಹಾ ದಿವ್ಯಾ, ದಿವ್ಯಾ, what happen? ಯಾಕೆ ನೀನು ನಿನ್ನ ಗಂಡನ ಹಾ ಡೋರಿಂದ ಹೊರಗಡೆ ಹಾಕಿದ್ಯಾ? What's happen here? ಅಜ್ಜಿ, ನೀನು ನಿನ್ ಕಿತ್ತೋದ್ ಇಂಗ್ಲೀಷು ನನಗಂತೂ ಅರ್ಥ ಆಗಲ್ಲ, ಕನ್ನಡದಾಗೆ ಮಾತಾಡ್ರಿ. ಹಾ, ನನ್ನ ಗಂಡನ ನಾನು ಮೋಸ ಮಾಡಿ ಸಾಲ ಮಾಡಿ ನನ್ನ ತಲೆ ಕಟ್ಟಿ ಅದಕ್ಕೆ ಮನೆಗೆ ಸೇರ್ಸಲ್ಲ ಅಂತ ಹೇಳ್ತಿರೋದು. ನೀವು ಬಂದು ಮಧ್ಯದಾಗೆ ಏನೇನೋ ಹೇಳ್ಬೇಡ್ರಿ, ಹೋಗ್ರಿ. ಅಯ್ಯೋ, ಯಾಕೆ ಬೇಬಿ ಈ ತರ ಸಿಟ್ ಮಾಡ್ಕೊಂಡಿದ್ಯಾ? ಏನೋ ಹಸ್ಬೆಂಡು ತಪ್ಪು ಮಾಡಿದ್ದಾನೆ ಒನ್ ಟೈಮ್, ಅದಕ್ಕೋಸ್ಕರ ಮನೆಯಿಂದ ಆಚೆಗೆ ಹಾಕಿದ್ರೆ where are you going you? ಸುಮ್ಮನೆ ನಿನ್ನ ಹಸ್ಬೆಂಡ್ನ ಹೌಸ್ ಒಳಗಡೆ ಕರ್ಕೊಂಡು ಹೋಗು, ಕರ್ಕೊಂಡು go. Please don't fight each husband and wife. ಹಾ ದಿವ್ಯಾ, ಸುಮ್ಮನೆ ಒಳಗೆ ಕಟ್ಕೋ ಕರ್ಕೋ, ನಾವು ಹೇಳ್ದಂಗೆ ಕೇಳಂಗೆ ಇಕ್ಕಮನ, ಕೆಲ್ಸಕ್ಕೆ ಕಳ್ಸೋಣ, ಸರಿಯಾಗಿ ದುಡಿಸ್ಕೊಂಬನ. ಹಾಂ, ನಾವಿಬ್ರು ಆರಾಮ ಕುತ್ಕೊಂಡು ಮನೇಲಿ ಕುತ್ಕೊಂಡಿರೋಣ. ಗಂಡನ ಕೆಲ್ಸಕ್ಕೆ ಕಳ್ಸೋಣ, ಕೆಲ್ಸಕ್ಕೆ ಕಳಿಸಿ ನಾವಿಬ್ರು ಆರಾಮಾಗಿರೋಣ. ಹಾಂ. ಏ ರೇಣುಕಾ, ನಿನ್ ಡಾಟರ್ಗೆ ಸ್ವಲ್ಪ ಬುದ್ಧಿ ಹೇಳೆ, ಬುದ್ಧಿನೇ ಇಲ್ಲ ನೋಡು, ಹಸ್ಬೆಂಡ್ನೇ ಹೊರಗಾಕ್ತೀನಿ ಅಂತ ಹೇಳ್ತಿದ್ದಾಳೆ ಅವಳು. ಹಾ, ನಿನ್ಗಾದ್ರೂ ಸ್ವಲ್ಪ ನಾಲೆಡ್ಜ್ ಬೇಡವಾ? ಈ ಥರ ಎಲ್ಲ ಮಾಡಬಾರ್ದು ಅಂತ ಹೇಳ್ಬೇಕು ತಾನೇ ನಿಮ್ದು? ಹಾ, ಹೇಳ್ಬೇಕು ನೀನು ನಿನ್ ಮಗಳಿಗೆ ಬುದ್ಧಿನ. ಹಾ, you understand I told? ಹಾ, ನೀನ್ ಏನ್ ಹೇಳ್ತಾ ಇದೀಯ ಒಂದು ಅರ್ಥ ಆಗ್ಲಿಲ್ಲ ನನ್ಗೆ. ಕಮಲಾಂಟಿ, ಸುಮ್ಮನೆ ಹೋಗ್ರಿ, ನಮಗೆ ಗೊತ್ತೈತೆ ನಮ್ಮ ಅಳಿಯನ್ನ ಮನೆಗೆ ಸೇರ್ಸೋದು. ನಾನೆಲ್ಲ ನನ್ನ ಮಗಳಿಗೆ ಬುದ್ಧಿ ಹೇಳ್ತೀನಿ, ನೀವೇನು ಹೇಳ್ಬೇಕಾಗಿಲ್ಲ. ನಿಮ್ ಇಂಗ್ಲೀಷು, ನಿಮ್ ಮಾತು, ನಿಮ್ ಸ್ಟೈಲು ನನಗಂತೂ ನೋಡಿರಂಗೆ ಮೈಯಾಗೆಲ್ಲ ಉರಿಯುತ್ತೆ. ಸುಮ್ಮನೆ ಹೋಗ್ರಿ. You mean stomach burning? ನನ್ನ ನೋಡಿದ್ರೆ ಹಾ ಆ ಥರ ಬರ್ನಿಂಗ್ ಆಗ್ತಿದ್ಯಾ? ಉರ್ಕೊಳ್ರಿ ಉರ್ಕೊಳ್ರಿ, ನಮ್ಮೂರಿನ ಜನಗಳಿಗೆ ಟೇಸ್ಟೇ ಇಲ್ಲ, ಫ್ಯಾಷನ್ನೇ ಗೊತ್ತಿಲ್ಲ. ಹಾ, ನನ್ನ ನೋಡಿ ಸ್ವಲ್ಪ ಕಲೀರೆ. ಈಗಿನ ಹುಡುಗಿಯರಿಗೆ ಫ್ಯಾಷನ್ನೇ ಗೊತ್ತಿಲ್ಲಪ್ಪ, ಇಂಗ್ಲೀಷಲ್ಲಿ ಮಾತಾಡೋದೇ ಗೊತ್ತಾಗಲ್ಲ. ಹಾ, ನನ್ನ ಹತ್ರ ಎಲ್ಲದಕ್ಕೂ ಟ್ಯೂಷನಿಗೆ ಬನ್ನಿ, ಇಂಗ್ಲೀಷ್ ಯಾವ ಥರ ಮಾತಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಹಾ, I will teach you. ಆಯ್ತಾಯ್ತು, ಬರ್ತೀವಿ, ನೀನು ಹೋಗಿ ಇವಾಗ ಕಳಚ್ಕ. ಹಾ, ಓಕೆ my ಬಾಯ್, ಹೇಳಿದೀನಿ, ಏನು ತೊಂದರೆ ಇಲ್ಲ. ನಿನ್ನ ವೈಫ್ ನಿನ್ನ ಮನೆಗೆ ಸೇರಿಸ್ತಾಳೆ. ಹಾ, don't worry, bye.
Bye aunty, thank you.
Welcome bye.
ಅಯ್ಯೋ ಅಯ್ಯೋ, ಈ ಅಜ್ಜಿ ಎಷ್ಟು ಒಳ್ಳೇದು. ಹಾಂ, ಇಂಗ್ಲೀಷಲ್ಲಿ ಮಾತಾಡಿದ್ರು ತುಂಬ ಚೆನ್ನಾಗಿ ಮಾತಾಡ್ತಾರಪ್ಪ. ಹಾಂ ದಿವ್ಯಾ, ನೋಡ್ದಾ, ನೀನು ಇಷ್ಟು ಚೆನ್ನಾಗಿ ಇಂಗ್ಲೀಷಲ್ಲಿ ಮಾತಾಡಲ್ಲ, ಆ ಅಜ್ಜಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ.
ಸಾಕ್ ಸಾಕು ಅಜ್ಜಿ ನೋಗ್ಲಿದ್ದು. ಇನ್ಮೇಲೆ ನಾವ್ ಹೇಳ್ದಂಗೆ ಕೇಳ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕು. ಹಾ, ದುಡ್ದು ಸಂಪಾದನೆ ಮಾಡಿರೋದೆಲ್ಲ ನನ್ನ ಕೈಗೆ ತಂದು ಕೊಡ್ಬೇಕು. ಹಂಗಿದ್ರೆ ಮಾತ್ರ ನಿಮ್ಗೆ ಈ ಮನೆಗೆ ಜಾಗ, ಇಲ್ಲಾಂದ್ರೆ ಇಲ್ಲ.
ಆಯ್ತು ದಿವ್ಯಾ, ನೀನು ಹೇಳ್ದಂಗೆ ಕೇಳ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ಸಂಬಳ ಎಲ್ಲ ನಿನ್ನ ಕೈಗೆ ತಂದು ಕೊಡ್ತೀನಿ. ಈಗಲಾದ್ರೂ ನಾನು ಮನೆ ಒಳಗೆ ಬರ್ಬೋದು ತಾನೇ?
ಆಯ್ತು, ಈ ಮಾತು ನೆನಪಲ್ಲಿ ಇಟ್ಕೋ. ಹಾ, ನಡಿ ಒಳಕ್ಕೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.